ನಾನು ಮಾನ್ಯ ಪ್ರದೀಪ್ eshwar ಅವರಿಗೆ ಭಾಳ ಆಭಾರಿಯಾಗಿದ್ದೀನಿ. ಅವರ ಈ ರೀತಿಯ ಉಡಾಫೆ ಮಾತುಗಳು, ಈ ರೀತಿಯ ದ್ವೇಷದ ಏನು ಆ ಬಾಣಗಳು ಬಿಡ್ತಾ ಇದ್ದಾರಲ್ಲ, ಇದೆಲ್ಲ ಕೂಡ ನನಗೆ ಕಮಲದ ಹೂವಾಗಿ ಹೂಮಾಲೆ ಆಗಿ ನನ್ನ ಕೊರಳಿಗೆ ಬೀಳ್ತಾ ಇದೆ. ಇದು ಹಿಂಗೆ ಮುಂದುವರಿಲಿ, ಇವ್ರ ಮಾತಿಗೆ ಮುಂದುವರಿಬೇಕು, ಇವ್ರ ನಡೆಗೆ ಮುಂದುವರಿಬೇಕು, ಇವ್ರ ಡ್ಯಾನ್ಸಿಂಗೇ ಮಾಡಬೇಕು. ಇನ್ನೂ ಸ್ವಲ್ಪ ಹೆಚ್ಚು ಡ್ಯಾನ್ಸ್ ಕಲ್ತ್ಕೊಂಡು ಬರಲಿ ಅಂತ ನಾನು ಅಪೇಕ್ಷೆ ಮಾಡ್ತೇನೆ. ಮಾಡಿ ಇದೇ ರೀತಿ ನೀವು ಮಾಡ್ತಾಯಿರಿ. ಇನ್ನೂ ಮೂರು ವರ್ಷ ಇದೆ, ನೀವು ಏನೆಲ್ಲ ಮಾಡಬೇಕು ಈ ಮೂರು ವರ್ಷದಲ್ಲಿ ಮಾಡಿ. ಆಮೇಲೆ ನಿಮಗೆ ಖಂಡಿತ ಈ ರಾಜ್ಯದಲ್ಲಲ್ಲ, ಈ ದೇಶದಲ್ಲಲ್ಲ, ಎಲ್ಲಿ ಕೂಡ ನಿಮಗೆ ಅವಕಾಶ ಇರೋದಿಲ್ಲ. ನಾನು ಇವತ್ತು ಇವತ್ತು ಹೇಳ್ತಾ ಇದ್ದೀನಿ, please note my point.
Karnataka T V ಆರನೇ ವರ್ಷ ಪೂರೈಸಿ ಏಳನೇ ವರ್ಷಕ್ಕೆ ಕಾಲಿಡ್ತಿದ್ದಾರೆ. ಇದೇ ಥರ ಒಳ್ಳೊಳ್ಳೆಯ ನ್ಯೂಸನ್ನು ಜನರಲ್ಲಿ ತಲುಪಿಸುವಲ್ಲಿ ಯಶಸ್ವಿಯಾಗಲಿ, ನಿಮಗೆ ತುಂಬ ಒಳ್ಳೆಯದಾಗಲಿ. ಕಂಗ್ರ್ಯಾಚುಲೇಷನ್ಸ್.
ಪ್ರತಿ ಸರಿನೂ ವಿಶೇಷವಾದ ಸಿನಿಮಾ ಸುದ್ದಿ ಇಟ್ಕೊಂಡು ಎಲ್ಲವನ್ನೂ ವಿಚಾರವಾಗಿ ಮಾತಾಡಿಕೊಂಡು ಆರನೇ ವರ್ಷ ಮುಗಿಸಿ ಏಳನೇ ವರ್ಷಕ್ಕೆ ಕಾಲಿಡ್ತಾ ಇದೆ. ಇಡೀ ತಂಡಕ್ಕೆ ಮತ್ತು ನಿಮ್ಮ ಟಿ ವಿ ಮಾಧ್ಯಮದಿಂದ ನಮ್ಮ ಇವತ್ತು ಸಿನಿಮಾಗಳು ಓಡೋದಕ್ಕೆಲ್ಲ ಥರದ ಸಹಾಯಗಳಾಗಿ ತಮ್ಮ ಸಹಾಯ ನಾವು ಯಾವತ್ತೂ ಮರೆಯೋದಿಲ್ಲ. All the best Karnataka T V.
ಆರು ವರ್ಷವನ್ನು ಪೂರೈಸಿ ಏಳನೇ ವರ್ಷಕ್ಕೆ ಕಾಲಿಡುತ್ತಿರುವ ಕರ್ನಾಟಕ ಟಿವಿಗೆ ನನ್ನ ಕಡೆಯಿಂದ ಶುಭಾಶಯಗಳು.
ಕರ್ನಾಟಕ ಟಿವಿ ಬಹಳ ಒಳ್ಳೆ ಜರ್ನಲಿಸಮ್ ಮಾಡ್ತಾ ಇದೆ. ರಾಜಕೀಯ ವಿಚಾರಗಳನ್ನು ಅನೇಕ ರಾಜಕಾರಣಿಗಳಿಗೆ ಮಾತಾಡೋಕ್ಕೆ ಅವಕಾಶ ಕೊಡ್ತಾ ಇದ್ದಾರೆ. ಹೊಸ ಒಂದು ಅಸ್ಪೈರಿಂಗ್ ರಾಜಕಾರಣಿಗಳಾಗಿರ್ಬೋದು ಅಥವಾ ಇರೋ ರಾಜಕಾರಣಿಗಳು ಅವರ ವಿಚಾರಗಳು ಗೊತ್ತು ಮಾಡ್ಕೊಳ್ಳೋಕ್ಕೆ ಕರ್ನಾಟಕ ಕರ್ನಾಟಕ ಟಿವಿ ಭಾಳ ಚೆನ್ನಾಗಿ ಮಾಡ್ತಾ ಇದೆ.
ಆ ಭಗವಂತ ಕರ್ನಾಟಕ ಟಿವಿಗೆ ಹಾಗೂ ಅಲ್ಲಿ ಕೆಲಸ ಮಾಡ್ತಾ ಇರೋ ಪ್ರತಿಯೊಬ್ಬರಿಗೂ ಸಾಕಷ್ಟು ಯಶಸ್ಸನ್ನು ಕಲ್ಪಿಸ್ಲಿ ಅಂತ ನಾನು ಮನಸಾರೆ ಆಶಿಸ್ತೀನಿ.
ನಾನು ನಿಮ್ಮ ಅಚ್ಚುಮೆಚ್ಚಿನ ನಟಿ ಸಂಜನಾ ಗಲ್ರಾಣಿ. ಆರನೇ ವರ್ಷ ಮುಗಿಸ್ಬಿಟ್ಟು ಈಗ ಏಳನೇ ವರ್ಷಕ್ಕೆ ಅವರು ಪ್ರಾರಂಭ ಮಾಡಿದ್ದಾರೆ.
ಸೊ ಕರ್ನಾಟಕ ಟಿವಿ ಆರನೇ ವರ್ಷ ಮುಗಿಸಿ ಏಳನೇ ವರ್ಷಕ್ಕೆ ಕಾಲಿಡ್ತಾ ಇದೆ.
ಕರ್ನಾಟಕ ಟಿವಿ ಆರನೇ ವರ್ಷ ಕಂಪ್ಲೀಟ್ ಆಗಿ ಏಳನೇ ವರ್ಷಕ್ಕೆ ಬೀಳ್ತಾ ಇದೆ ಅಂದ್ರೆ, so first of all congratulations.
Karnataka ಟಿವಿಗೆ ಆರು ವರ್ಷ ತುಂಬಿ ಏಳು ವರ್ಷ ನಡೀತಾ ಇದೆ.
ನಮ್ಮ ಕರ್ನಾಟಕ ಟಿವಿ ಆರು ವರ್ಷ ಮುಗಿಸಿ ಏಳು ವರ್ಷ ಕಾಲಿಡ್ತಾ ಇದೆ.
ಆರನೇ ವರ್ಷವನ್ನ ಯಶಸ್ವಿಯಾಗಿ ಮುಗಿಸಿ ಈಗ ಏಳನೇ ವರ್ಷಕ್ಕೆ ಕಾಲಿಡ್ತಿರುವಂತಹ
ಕರ್ನಾಟಕ ಟಿವಿ ಆರು ವರ್ಷ ಪೂರೈಸಿ ಈಗ ಏಳನೇ ವರ್ಷಕ್ಕೆ ಕಾಲಿಡ್ತಾ ಇದೆ.
ಆರು ವರ್ಷ ಪೂರೈಸಿ ಏಳನೇ ವರ್ಷಕ್ಕೆ ದಾಖಲಾಗಿರುತ್ತಿರುವ ಕರ್ನಾಟಕ ಟಿವಿ.
ವಿಷಯ ಏನು ಅಂದರೆ, ನಮ್ಮ ಕರ್ನಾಟಕ ಟಿವಿ ತುಂಬಾನೇ ಫೇಮಸ್ ಆಗಿದೆ. ಇದು ಆರನೇ ವರ್ಷ ಪೂರೈಸಿ ಏಳನೇ ವರ್ಷಕ್ಕೆ ಕಾಲಿಡ್ತಿದೆ.
ಕರ್ನಾಟಕ ಟಿವಿ ಯಶಸ್ವಿಯಾಗಿ ಆರನೇ ವರ್ಷವನ್ನ ಪೂರೈಸಿ ಏಳನೇ ವರ್ಷಕ್ಕೆ ಕಾಲಿಡ್ತಾ ಇದೆ.
ಆರನೇ ವರ್ಷ ಪೂರೈಸಿ ಏಳನೇ ವರ್ಷಕ್ಕೆ ಕಾಲಿಡುತ್ತಿರುವಂತಹ ಕರ್ನಾಟಕ ಟಿವಿಗೆ ಶುಭಾಶಯಗಳು.
ಆರು ವರ್ಷಗಳನ್ನ ಯಶಸ್ವಿಯಾಗಿ ಪೂರ್ಣಗೊಳಿಸಿ ಈಗ ಏಳನೇ ವಸಂತಕ್ಕೆ ಕಾಲಿಡ್ತಿದ್ದೀರಿ.
ಆರನೇ ವರ್ಷವನ್ನ ಯಶಸ್ವಿಯಾಗಿ ಪೂರೈಸಿ ಇದೀಗ ಏಳನೇ ವರ್ಷಕ್ಕೆ ಕಾಲಿಡುತ್ತಿರುವ ಕರ್ನಾಟಕ ಟಿವಿಗೆ ನನ್ನ ಕಡೆಯಿಂದ ಅಭಿನಂದನೆಗಳು.
ಸತತ ಆರು ವರ್ಷಗಳನ್ನು ಯಶಸ್ವಿಯಾಗಿ ಪೂರೈಸಿ ಏಳನೇ ವರ್ಷಕ್ಕೆ ಕರ್ನಾಟಕ ಟಿವಿ ಯೂಟ್ಯೂಬ್ ಚಾನಲ್ ಕಾಲಿಡ್ತಾ ಇದೆ.
ಆರು ವರ್ಷಗಳ ಯಶಸ್ವಿ ಪಯಣವನ್ನು ಮುಗಿಸಿ ಏಳನೇ ವರ್ಷಕ್ಕೆ ಕಾಲಿಡ್ತಿರುವಂತಹ ಕರ್ನಾಟಕ ಟಿವಿ ಚಾನೆಲ್ಗೆ ಶುಭಾಶಯಗಳು.